ರಕ್ತಹೀನತೆ ಮುಕ್ತ ಭಾರತಕ್ಕಾಗಿ ಪಣತೊಡಿ ಕಾಗಲವಾಡಿ ಚಂದ್ರು. ರೋಟರಿಯಿಂದ ಆರೋಗ್ಯ ತಪಾಸಣಾ ಶಿಬಿರ, ಅನಿಮಿಯಾ ತಡೆಗಟ್ಟುವ ಕಾರ್ಯಕ್ರಮ. ಚಾಮರಾಜನಗರ ಜಿಲ್ಲೆಯಲ್ಲಿ ರೋಟರಿ ಸಂಸ್ಥೆ ಚೈತನ್ಯ ನೆಟ್ವರ್ಕ್ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ, ಅನಿಮಿಯಾ ತಡೆಗಟ್ಟುವ ಕಾರ್ಯಕ್ರಮ ನಡೆಯಿತು. ನಗರದ ರೋಟರಿ ಭವನದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ರೋಟರಿ ಸಂಸ್ಥೆ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಅನಿಮಿಯಾ ಪರೀಕ್ಷೆ ಮಾಡಿಸಿಕೊಳ್ಳುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ರೋಟರಿ ಸಂಸ್ಥೆ ಚೈತನ್ಯ ನೆಟ್ವರ್ಕ್ ವತಿಯಿಂದ ಅನಿಮಿಯಾ ತಡೆಗಟ್ಟುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅನಿಮಿಯಾ ಇರುವವರಿಗೆ ಮಾತ್ರೆ, ಟಾನಿಕ್ ವಿತರಿಸಲಾಗುತ್ತದೆ. ಸಾರ್ವಜನಿಕರು ಇಂತಹ ಅವಕಾಶವನ್ನ ಸದುಪಯೋಗಪಡಿಸಿಕೊಂಡು ರಕ್ತಹೀನತೆ ಮುಕ್ತ ಭಾರತಕ್ಕಾಗಿ ಎಲ್ಲರೂ ಪಣತೊಡಬೇಕು ಎಂದರು. ಈ ಸಂದರ್ಭದಲ್ಲಿ ರೋಟರಿ ಸಂಸ್ಥಾಪಕ ಸದಸ್ಯ ಜಿಆರ್ ಅಶ್ವತ್ಥನಾರಾಯಣ, ಮಾಜಿ ಅಧ್ಯಕ್ಷ ನಾಗರಾಜು, ಚಂದ್ರಪ್ರಭಾ ಜೈನ್, ನಾರಾಯಣ, ಜಿ ಅಂಕಶೆಟ್ಟಿ, ಪ್ರಭಾಕರ್ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, NKS TV 4, ಚಾಮರಾಜನಗರ.
ಇಂದು ನಮ್ಮ ರೋಟರಿ ಸಂಸ್ಥೆಯಲ್ಲಿ ರೋಟರಿ ಸಂಸ್ಥೆ ಹಾಗೂ ಚೈತನ್ಯ ನೆಟ್ವರ್ಕ್ ಸಹಯೋಗದಲ್ಲಿ ಇಡೀ ಜಿಲ್ಲಾದ್ಯಂತ ಅನಿಮಿಯ ತಡೆಗಟ್ಟುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಳೆದ 10 ದಿನಗಳಿಂದ ನಮ್ಮ ಜಿಲ್ಲೆಯಾದ್ಯಂತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಶಾಲಾ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ಹಾಗೂ ನಿರಾಶ್ರಿತರಿಗೆ ಎಲ್ಲರಿಗೂ ಒಟ್ಟಾರೆ ಸೇರ್ಕೊಂಡು ಅನಿಮಿಯ ತಡೆಗಟ್ಟುವ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೀತೆ. ಅದರಲ್ಲಿ ಕಂಡು ಬರುವ ರೋಗಗಳನ್ನ ಉಚಿತವಾಗಿ ಔಷಧಿ ಉಪಚಾರಗಳು ಹಾಗೂ ಟಾನಿಕ್ಗಳನ್ನ ನಾವು ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಇದು ಜಿಲ್ಲಾದ್ಯಂತ ನಾವು ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅನಿಮಿಯ ಎಲ್ಲಿ ಯಾರಿಗಿದೆ ಅವ್ರ ಸಮಸ್ಯೆಯನ್ನ ಗುರುತು ಮಾಡಿ ಜಿಲ್ಲೆಗೆ ವರದಿ ಮತ್ತು ಸರ್ಕಾರಕ್ಕೆ ನಮ್ಮ ಜಿಲ್ಲೆ ನಮ್ಮ ರೋಟರಿ ಸಂಸ್ಥೆ ಮುಖಾಂತರ ಅವರಿಗೆ ವರದಿಯನ್ನ ಸಲ್ಲಿಸ್ತಾ ಇದ್ದೀವಿ.
ನಿಮ್ಮ ಹೆಸರು?
ಚಂದ್ರು, ರೋಟರಿ ಸಂಸ್ಥೆ ಅಧ್ಯಕ್ಷ.